ಆ ಸೌಂದರ್ಯ ಲೋಕದಿಂದ ಜಾರಿದೆ, ನಿನ್ನ ನೋಡೋಕೆ ನೂರು ಕಣ್ಣು ಸಾಲ.
Welcome to H R K Lifestyle YouTube channel. Please subscribe the channel and click a bell button for more videos.
ಪ್ರತಿ ಹೆಣ್ಣು ಮಕ್ಕಳಿಗೂ ಕೂಡ ಬಾಗಿಣ ಅಂದರೆ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ತವ್ರ ಮನೆ ಬಾಗಿಣ ಅಂತ ಹೇಳಿದ್ರೆ. ಫೈನಲಿ ನಮ್ಮಮ್ಮ ಇವತ್ತು ಬಾಗಿಣ ತರಕ್ಕೆ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿ ಬಾರ್ಗಿಂಗ್ ಮಾಡ್ಕೊಂಡೆಲ್ಲ ತೊಗೊಬಂದಿದ್ದಾರೆ. ಇದು ನಮ್ಮ ಅಜ್ಜಿ ಸೀರೆ, ನನಗೆ ತುಂಬ ಇಷ್ಟವಾಗಿರೋ ಸೀರೆ. ನಮ್ಮ ಅಜ್ಜಿನ ತುಂಬ ಮಿಸ್ ಮಾಡ್ಕೊತೀವಿ. ಮಿಸ್ you ಅಕ್ಕ. ಹೇಗೆ ಕಾಣಿಸ್
ಹಲೋ, ನಮಸ್ಕಾರ. Welcome and welcome back to my YouTube channel H R K lifestyle. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲಾ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಸ್, ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಹೇಳಿದ್ರೆ, ಆ ತವ್ರ ಮನೆ ಅಂತ ಹೇಳಿದ್ರೆ ಎಲ್ಲಾ ಹೆಣ್ಮಕ್ಳಿಗೂ ತುಂಬಾ ಖುಷಿ ಇರುತ್ತೆ ಅಲ್ವಾ? ಇವತ್ತು ನಮ್ಮಮ್ಮ ನನ್ಗೆ ಬಾಗ್ನ ಕೊಡ್ತೀನಿ ಅಂತ ಹೇಳಿದ್ರು. ನನ್ನ ಲೈಫಲ್ಲಿ ಒಂದು ಇನ್ಸಿಡೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಆ ಪ್ರತಿ ವರ್ಷ ಇಲ್ಲಿಗೆ ಕರೆಕ್ಟ್ ಆಗಿ ಈ ವರ್ಷ ಕೊಟ್ರೆ ನನಗೆ ಮೂರನೇ ವರ್ಷದ ಬಾಗ್ನ ಕೊಟ್ಟಂಗಾಗುತ್ತೆ ತವ್ರ ಮನೆ ಕಡೆಯಿಂದ. ಫಸ್ಟ್ನೇ ವರ್ಷ ಬಂದ್ಬಿಟ್ಟು ಆ ಮದ್ವೆ ಆದ ಹೊತ್ನಲ್ಲಿ ಫಸ್ಟ್ನೇ ಮೊದಲನೇ ಗೌರಿ ಹಬ್ಬ ಅಂತ ಹೇಳ್ಬಿಟ್ಟು ಗಂಡದ ಮನೆಯಿಂದ ತವ್ರ ಮನೆ ಕರ್ಕೊಂಡ್ ಬಂದಿದ್ರು. ಸೊ ತವ್ರ ಮನೆ ಬಾಗ್ಲ ಬಾಗ್ನ ತಗೊಂಡೆ. ಅಂಡ್ ಆ ಎರಡನೇ ಗೌರಿ ಹಬ್ಬಕ್ಕೆ ಬಂದ್ಬಿಟ್ಟು ನಾನು ಹಾಸನಲ್ಲೇ ವರ್ಕ್ ಮಾಡ್ಕೊಂಡಿದ್ದೆ, ನಾವು ಬೇರೆ ಮನೆ ಮಾಡ್ಕೊಂಡಿದ್ವಿ. ಸೊ ಅಲ್ಲೇ ಬಾಗ್ನ ಕೊಟ್ರು, ಅಲ್ಲಿಗೂ ನಾನು ತವ್ರ ಮನೇಲೆ ಇದ್ದಂಗಾಯ್ತು. ಅಂಡ್ ಮೂರನೇ ಬಾಗ್ನಕ್ಕೆ ಬಾಣಂತನದಲ್ಲಿ ಅಮ್ಮನ ಮನೇಲೇ ಇದ್ದೀನಿ. ಸೊ ಮೂರನೇ ಬಾಗ್ನಾನು ತವ್ರ ಮನೇಲೆ ಇಸ್ಕೊತಾ ಇದೀನಿ. ನನ್ಗೊಂದ್ ಡ್ರೀಮ್ ಇದೆ, ಏನಪ್ಪಾ ಅಂತ ಹೇಳಿದ್ರೆ, ಆ ತವ್ರ ಮನೆ ಬಾಗ್ನ ಕೊಡೋದಕ್ಕೆ ನನ್ನ ತಮ್ಮ ನಮ್ಮಮ್ಮ ನಮ್ಮೂರ್ಗೆ ಬರ್ಬೇಕು. ನಾನು ಖುಷಿಯಿಂದ ಅವ್ಗ ಅವ್ರಿಗೋಸ್ಕರ ಏನಾದ್ರು ವೆರೈಟಿಯಾಗಿ, ಈಗ ಗೊತ್ತಿರತ್ತೆ ಅಲ್ವಾ, ತವ್ರ ಮನೆಯಿಂದ ಬಾಗ್ನ ತಗೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಏನಾದ್ರು ನಾನ್ ವೆಜ್ ಮಾಡ್ಬೇಕು, ಇಲ್ಲ ಸ್ವೀಟ್ ಏನಾದ್ರು ಮಾಡಿರ್ಬೇಕು ಅಂತ ಹೇಳ್ಬಿಟ್ಟು, ಸೊ ನಮ್ಮೂರ್ಗೆ ಅವ್ರು ಬರ್ಬೇಕು ಅಂತ ತುಂಬಾ ಆಸೆ ಇದೆ ಅಂತ ಹೇಳ್ತಾರೆ. ಅಂದ್ರೆ ಈಗ ಬಾಗ್ನ ಇಸ್ಕೋಬೇಕಾದ್ರೆ ಸ್ಯಾರಿ ಹಾಕು ಅಂತ ಹೇಳಿದ್ರು. ಸೊ ನಮ್ಮಮ್ಮ ಮಾರ್ಕೆಟ್ಗೆ ಹೋಗಿದ್ದಾರೆ ಬಾಗ್ನದ ಆ, ಏನೇನ ಎಲ್ಲ ಬೇಕು ಬಾಗ್ನಕ್ಕೆ ಅಂತನೆಲ್ಲ ತಗೊಂಡ್ ಬರಕ್ಕೆ. ಅದಕ್ಕಿಂತ ಮುಂಚೆ ನಾನು ಸ್ಯಾರಿ ಹಾಕೊಂಡು ರೆಡಿ ಆಗಿರ್ಬೇಕು. ನನ್ನ ನನ್ ಮಗಳು ಮಲಗಿದ್ದಾಳೆ, ಅದಕ್ಕೆ ನಾನು ಸ್ಯಾರಿನ ಪ್ಲೇಟ್ ಮಾಡಿ ಇಟ್ಕೊಂಡಿದೀನಿ. ಈ ಸ್ಯಾರಿ ನನ್ಗೆ ತುಂಬಾ ಅಂದ್ರೆ ತುಂಬಾ special. Green and purple multi colour combination ಅಲ್ಲಿ ಬಂದಿದೆ. ಈ ಸ್ಯಾರಿ ತುಂಬಾ ಸ್ಪೆಷಲ್. ಯಾಕೆ ಅಂತ ಹೇಳಿದ್ರೆ ಇದು ಸ್ಯಾರಿ ನಂದಲ್ಲ, ನಮ್ಮ ಅಜ್ಜಿ ಸ್ಯಾರಿ. ಆ ನಮ್ಮ ಅಜ್ಜಿನ ನಾನು ತುಂಬಾ ಮಿಸ್ ಮಾಡ್ಕೊಂತೇನೆ. ಆ, ಪ್ರತಿ ವರ್ಷ ಅವ್ರು ಇದ್ದಿದ್ರೆ ಗೌರಿ ಹಬ್ಬಕ್ಕೆ ನನ್ಗೆ ನಮ್ಮಮ್ಮಂಗೆ ಬಳೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ರುಪೀಸ್ ಅಥವಾ ಫಿಫ್ಟಿ ರುಪೀಸ್ ಕೊಡೋರು. ಏನೋ ಒಂಥರ ಖುಷಿ ಕೊಡ್ತಾ ಇತ್ತು. ಹೆಣ್ಮಕ್ಳಿಗೆ ಬಳೆ ಅಂದ್ರೆ ತುಂಬಾ ಇಷ್ಟ. ನಮ್ಮ ಅಜ್ಜಿ ಇದ್ದಾಗ ಹೇಳ್ತಾ ಇದ್ರು, ನಾನು ಸ್ವಲ್ಪ ಸೀರೆಗಳಿದಾರೆ, ಆ ನನ್ಗೆ ಹುಷಾರಿಲ್ಲ, ನಾನು ಏನಾದ್ರೂ ಮೂಲೆ ಬಿದ್ರೆ ಪ್ಲೀಸ್ ತಗೊಂಡೋಗವ, ನನ್ನ ಸೀರೆ ನೀನ್ ಉಟ್ಕೊಳ್ಳವ ಅಂತ ಹೇಳೋರು. ಬಟ್ ನಾನು ಅಕ್ಕ ಹೋಗಕ್ಕ ನಿನ್ನ ಹಳೆಯ ಕಾಲದ ಸೀರೆ ಯಾರು ತಗೊಂತಾರೆ, ನನ್ನ ಫ್ಯಾನ್ಸಿ ಸೀರೆಗಳು ನನ್ಗೆ ಈ ತರ ಎಲ್ಲ ಫ್ಲವರ್ ಡಿಸೈನ್ ಆಕ್ಚುಲಿ ಇಷ್ಟ ಆಗಲ್ಲ ಸ್ಯಾರಿಗಳು. ನಂಗೆ ಪ್ಲೈನ್ ಸ್ಯಾರಿಗಳು ತುಂಬಾ ಇಷ್ಟ ಆಗುತ್ತೆ, ಈ ತರ ಬಾರ್ಡರ್ ಸ್ಯಾರಿ ಎಲ್ಲ ಇಷ್ಟ ಆಗಲ್ಲ, ನನಗೆ ಬೇಡ ಅಂತ ಹೇಳಿದೆ. ಬಟ್ ಇವಾಗ ಅನ್ನಿಸ್ತಾ ಇದೆ, ಛೆ, ನಮ್ಮ ಅಜ್ಜಿ ಇದ್ದಾಗ ನಮ್ಮ ಅಜ್ಜಿ ಮಾತು ಕೇಳ್ಬೇಕಿತ್ತು ಅಂತ. ಸೊ ಅದಕ್ಕೋಸ್ಕರ ಆ, ಸ್ವಲ್ಪ ಸೀರೆಗಳು ನಮ್ಮ ಮನೇಲೇ ಇದ್ದು ಅದ್ರಲ್ಲಿ ಒಂದ್ ನಾಲ್ಕೈದು ಸೀರೆ ಎತ್ತಿಟ್ಟಿದೀನಿ ನನ್ ಮಗಳಿಗೆ ಲಂಗ ಬ್ಲೌಸ್ ಹೊಲ್ಸಕ್ಕೆ ಅಂತ ಹೇಳ್ಬಿಟ್ಟು. ಅಂಡ್ ಒಂದೆರಡು ಸೀರೆ ನಾನ್ ತಗೊಂಡಿದೀನಿ ನಮ್ಮ ಅಜ್ಜಿದು. ಇನ್ನು ನಮ್ಮ ಅಜ್ಜಿ ಊರಲ್ಲಿ ಬೀರು ತುಂಬಾ ಸೀರೆಗಳಿದೆ, ಅದನ್ನ ಯಾರು ಮುಟ್ಟಿಲ್ಲ, ಏನ್ ಮಾಡೋದೋ ಗೊತ್ತಿಲ್ಲ. ಅದ್ರಲ್ಲಿ ಒಂದೆರಡು ಸೀರೆ ಬೇಕು ನನಗೆ. ಆ, ನಂದು ಒಂದೆರಡು ಸೀರೆ ನಮ್ಮ ಅಜ್ಜಿ ಹತ್ರ ಇದೆ, ನೋಡೋಣ ಯಾವಾಗಾದ್ರೂ ನಮ್ಮಮ್ಮ ಆ ಕಡೆ ಹೋದಾಗ ತರಿಸ್ಕೋಬೇಕು. ಸೊ ಈ ಸೀರೆನ ಉಟ್ಕೊಂಡು ರೆಡಿ ಆಗಿ ಬರ್ತೀನಿ.
ನೂರು ರೂಪಾಯಿ ಮಾರು ಮಲ್ಲಿಗೆ ಹೂವು ನೂರ ಎಂಬತ್ತು ಅಂದ. ಐವತ್ತು ರೂಪಾಯಿಗೆ ಇಷ್ಟೇ ಮಗ್ನೆ ಕೊಟ್ಟದ್ದು. ನೀನೊಂದಿಷ್ಟು ಹತ್ತು ರೂಪಾಯಿ ಕೇಳಿದ್ರೆ ಐವತ್ತು ರೂಪಾಯಿ ಮೇಲೆ ಹೇಳಿ ಹತ್ತು ರೂಪಾಯಿ ಕೊಡಕ್ಕಿಲ್ಲ ಅಂದ್ರು. ಕನಕಾಂಬ್ರ ನಿನ್ ಮಲ್ಲಿಗೆ ಹೂವು ಇಷ್ಟದ ತಗೋಬರಮ್ಮ ಅಂದೆ ತಾನೆಯ, ಕನಕಾಂಬ್ರನು ತಂದಿದ್ದೀನಿ. ಆಮೇಲೆ ಇದು ಪುಟ್ಟಬಳೆ ಹಣ್ಣು ಒಂತ ನೂರ ಐವತ್ತು ರೂಪಾಯಿ ಕೆಜಿ, ಒಂತ ನೂರ ಇಪ್ಪತ್ತು ರೂಪಾಯಿ ಕೆಜಿ. ಆಮೇಲೆ ತುಂಬ್ತೀನಿ. ಕಾಯಿ ಮಗ ಅರವತ್ತು ರೂಪಾಯಿ ಒಂದು. ಹ್ಮ್ ಮತ್ತೆ ನಮ್ಮ ಅಕ್ಕಿದ್ದಾಗ ಆ, ಬಾಗ್ನ ಕೊಡೋದು ನನ್ಗೆ. ಆಮೇಲೆ ಆ ನಮ್ ಚಿಕ್ಕಮ್ಮನ್ ಮಗ ನನ್ ತಮ್ಮ ಕೊಡ್ತಾ ಇದ್ದೆ. ಈಗ ಅವನು ಬಿಟ್ಟ ಮೂರ್ನಾಲ್ಕು ವರ್ಷದಿಂದವ. ತವ್ರ ಮನೆ ಅನ್ನೋದ್ ಇರ್ಬೇಕು ಮಗ್ನೆ. ಅದಕ್ಕೆ ಹೇಳೋದು, ಎಷ್ಟೇ ವಯಸ್ಸಾದ್ರೂ ತವ್ರ ಮನೆ ಅನ್ನೋದಿದ್ರೆ, ತಾಯಿ ಅನ್ನೋರೊಬ್ರು ಇದ್ರೆ ಚೆನ್ನಾಗ್ ಕೊಡ್ತಾರೆ. ನಿನಗ್ ನಾನು ಫಸ್ಟ್ನೇ ವರ್ಷ ಗೌರಿ ಹಬ್ಬ ಮಗ್ನೆ ಒಂದ್ ಚಿನ್ನದ ಉಂಗ್ರ ಕೊಡ್ಸ್ಬಿಟ್ಟು ಒಂದ್ ಜೊತೆ ಬಟ್ಟೆ ಕೊಡ್ಸಿ ಕೈ ತುಂಬಾ ಕೊಟ್ಟಿದ್ದೆ. ನೆಕ್ಸ್ಟ್ ವರ್ಷ ನಂಗೆ ಬ್ಯಾಂಕಿಗೆ ಬಂದು ಕೈ ತುಂಬಾನೇ ತಾಬಂದ್ ಕೊಟ್ಟಿದ್ದು ನಾನು ನನ್ ಮಗನುವೆ. ಸೌತೆಕಾಯಿ ಐವತ್ ರೂಪಾಯಿಗೆ ಮೂರು ಅಲ್ಲ ಎರಡು. ಆಮೇಲೆ ಈ ಈ ಸತಿಯ ಇಷ್ಟ್ ಕೊಡ್ತಾ ಇದ್ದೀನಿ, ನನ್ ಶಕ್ತಿ ಮೀರ್ ಕೊಡ್ತಾ ಇದೀನಿ ಕಣವ. ನೆಕ್ಸ್ಟ್ ಇಂದ ನೀನ್ ತವ್ರ ಮನೆ ತುಂಬಾ ಏನು ಆಸೆ ಇಟ್ಕೋಬೇಡ, ತವ್ರ ಮನೆ ಚೆನ್ನಾಗಿರ್ಬೇಕು ಅಂತ ಆಶೀರ್ವಾದ ಮಾಡು ನನ್ ತಮ್ಮ ತವ್ರ ಮನೆ. ಮತ್ತೆ ಅರಿಶಿನ ಕುಂಕುಮ, ಐನೂರು ರೂಪಾಯಿ ದುಡ್ಡು, ಬಾಗ್ನ ಸಾಮಾನು ಇಷ್ಟಕ್ ಮಾತ್ರ ಆಸೆ ಪಡು ಮಗ್ನ. ಇನ್ನ ನಾನ್ ಇರೋ ತನಕ ಅಷ್ಟ್ ಕೊಡ್ಕೊಂಡು ಹೋಗ್ತೀನಿ. ಆ, ಅವ್ವ ಬಾಗ್ನ ಸಾಮಾನ್ ತಗೊಬರೋದು ನಂಗ್ ಅಷ್ಟೊಂದ್ ಖುಷಿ ಆಗೋದು. ತೋಟದ ಮನೇಲಿ ಇದ್ವಲ್ಲ, ನಾನ್ ರೋಡಲ್ಲಿ ಬಂದ್ ಅಕ್ಕ ಆಟ ಇಳಿತಿದ್ದಂಗೆ ಗುಂಡ ಅಂತ ನಾಯಿ ಸಾಕಿದ್ದು. ಓಡ್ ಹೋಗೋದು ಅಕ್ಕನ್ ಸೌಂಡ್ ಕೇಳಿ. ಆಮೇಲೆ ನಾನು ನಮ್ಮ ಅಕ್ಕ ಬಂತು ಅಂತ ಅಷ್ಟೊಂದ್ ಖುಷಿ ಪಡಿ ನಾನು ಓಡಿ ಹೋಗಿವೆ ತೋಟದಿಂದ ಮಂತೆಯಿಂದ ರೋಡ್ ಸೈಡಿಗೆ. ರೋಡ್ ಸೈಡಲ್ಲೇ ಆಟ ಇಳಿಬೇಕಾಯ್ತು. ನಮ್ಮ ಮನೆ ತಕ್ಕ ಸ್ವಲ್ಪ ದೂರ ನಡ್ಕೊ ಬರ್ಬೇಕಾಯ್ತು. ಆ, ಅಕ್ಕ ಇರೋ ತಕ ಉಲ್ಲೇಕೆರೆಗೆ ಬರೋದು ಕೊಡೋದು. ಹ್ಮ್ ನಂಗೆ ಒಂಥರ ಖುಷಿ, ನಮ್ಮ ಅಕ್ಕ ಹಿಂಗ್ ಬಾಗ್ನ ತಂತಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನನ್ ತಮ್ಮ ನನ್ ತಂಗಿದ್ ಮದ್ವೆ ಆಗೋ ತಕ್ಕನು ಮಗ್ನೆ ನಾವ್ ತಂಗಿ ಕಾಯಿನ ಕೊಳ್ಳಿಲ್ಲ ಕಣವ. ಇಲ್ಲಿ ಅಕ್ಕಾರ ಮನೇಲಿ ನಾನೇ ತಂಗಿಕಾಯಿ ಮತ್ತೆ ಪರ್ಕೆ ಬೇಕು ಅಂದ್ರೆ ಏನೇ ಆದ್ರೂ ನಾನೇ ಕೊಡಿವೆ. ಹ್ಮ್ ಅಷ್ಟು ಖುಷಿ ಆಗೋದು. ಈಗ ಅಕ್ಕ ಇಲ್ವಲ್ಲ ಬೇಜಾರು, ನಮ್ಮ ಅಕ್ಕ ಇರ್ಬೇಕಿತ್ತು. ನಮ್ಮ ಅಕ್ಕಿದ್ದೇನೋ ಒಂಥರ ಖುಷಿ ಆಗೋದ್ ನಂಗೆ. ಏನೇ ಆಗ್ಲಿ ತಾಯಿ ಅನ್ನೋದು ಎಷ್ಟೇ ವಯಸ್ಸಾದ್ರೂ ತಾಯಿ ಇರ್ಬೇಕು ಮಗ್ನೆ. ಈ ಸತಿ ವರ್ಷ ವರ್ಷ ಅಕ್ಕಿರೋ ತಕ ನನ್ ಕೈಲಿ ಇಷ್ಟೇ ಕಣವ ಶಕ್ತಿ ಇರೋದು ಅಂತವ. ನಿಂಗ್ ನೂರ್ ರೂಪಾಯಿ ನಂಗ್ ನೂರ್ ರೂಪಾಯಿ ಬಳೆ ತೊಡ್ಕೊಳಕ್ ದುಡ್ಡು ಕೊಡೋದು, ಅದೇ ಒಂಥರ ಖುಷಿ ಆಗೋದು. ಈ ಸತಿ ನಮ್ಮ ಅವ್ವ ಇದ್ದದ್ ಅಕ್ಕಿದ್ದಿದ್ರೆ ಪಾಪ ಎಷ್ಟ್ ನೆನೆಸ್ಕೊತೀವಿ. ಅಕ್ಕಿದ್ರ ನನ್ ಮೊಮ್ಮಗಳಿಗೆ ನೂರ್ ರೂಪಾಯಿ ತಗೊಳವ ಮಗಿಗಳು ಅಂತೇಳಿ ಕೊಡೋದು ಬಳೆ ತೊಡ್ಕೊಳಕ್ಕೆ ಎಷ್ಟ್ ಖುಷಿ ಆಗುತ್ತೆ ಮಗ್ನೆ. ಜೀವನ ಅಂತ ಅಂದ್ರೆ ಏನ್ ಎಷ್ಟೇ ಕಷ್ಟ ಸುಖ ಏನೇ ನೋವು ನಲಿವಿರ್ಲಿ ಮಗ್ನೆ, ತಾಯಿ ಅನ್ನೋಳು ಒಬ್ಳು ಇರ್ಬೇಕು. ಆ ತಾಯಿ
ತವಗೂ ನಮ್ಮ ಹೆಣ್ಮಕ್ಳಿಗೂ ಅದು ಎಂಥ ಸಂಬಂಧ ಕಣಮ್ಮ. ಮದುವೆ ಗಂಡನ ಮನೆಗೆ ಬಂದ್ರು ಆ ತವ್ರ ಮನೆ ಬಗ್ಗೆ ಅವ್ರಿಗೆ ಅದೆಷ್ಟು ವ್ಯಾಮೋಹ, ಅದೆಷ್ಟು ವಿಶ್ವಾಸ, ಅದನ್ನ
ಋಣ ನಮ್ ಜೀವನದಲ್ಲೂ ತೀರ್ಸಕ್ಕಾಗಲ್ಲ ಮಗ್ನೆ. ನಾವ್ ಸತ್ತು ಮಣ್ಣಿಗೆ ಹೋದ್ರೆ ಹೋದಾಗ್ಲೇ ತೀರ್ಸಕ್ಕಾಗದು ತಾಯಿ ಋಣ. ಏನು ಮಾತಾಡ್ಸಕ್ಕಾಗಲ್ಲ, ಎಲ್ಲ ಸಿಕ್ಕಾಪಟ್ಟೆ ರೇಟ್, ಒಂದೊಂತ ಒಂದೊಂದ್ ತರ ರೇಟ್ ಇರುತ್ ಕಣಮ್ಮ. ಅಯ್ಯೋ ದೇವ್ರೆ. ಒಬ್ಳು ಅಭಿವೃದ್ಧಿಯಾಗಿ ಅಮ್ಮನ ಹಾಲು ಹಾಲು ಇರುತ್ತೆ ಅಂತ ಹೇಳಿ ಆಶೀರ್ವಾದ ಮಾಡಿ ಬಾಗ್ನ ತಗೊಳ್ಳೋದು ಬಾಗ್ನ ತಗೊಳ್ಳೋದು. ಅರ್ಧ ಅರ್ಧ ಡಜನ್ ತುರ್ಕ ಇದು ಎಷ್ಟು ಇದೆ ನೋಡೋದಿಲ್ಲಿ ತುರ್ಕ ಈ ಕಡೆ ಕೊಂಡು
ತವಗೂ ನಮ್ಮ ಹೆಣ್ಮಕ್ಳಿಗೂ ಅದು ಎಂಥ ಸಂಬಂಧ ಕಣಮ್ಮ.
ಹೆಣ್ಣಿಗೆ ತಾಯಿಯ ಮನೆಯು ಸ್ಥಿರವಲ್ಲ.
ಅದೆಷ್ಟು ವಿಶ್ವಾಸ, ಅದನ್ನ ಯಾವುದ್ರಿಂದಾನೂ ಅಳೆಯೋಕ್ ಸಾಧ್ಯನೇ ಇಲ್ಲ. ಅದು ಸಮುದ್ರದಷ್ಟು ಆಳ, ಆಕಾಶದಷ್ಟು ವಿಶಾಲ ಅಲ್ವಾ ಚಂದ್ರಣ್ಣ?
ನಮ್ಮ ಅಕ್ಕ ಮತ್ತೆ ನಿಮ್ಮ ಅಜ್ಜಿ ನಮ್ಮ ಅವ್ವಂದಿರು ಮೂವರೆ ಅಡಿಗೆ ಹೇಳ್ತೇವೆ, ಅಡಿಗೆ ಮಾಡ್ತೇವೆ, ಒಬ್ಬರಿಂದ ಕಲಿತಾರ ಬಡಿತಾರ ಮುಖ್ಯ ನಮ್ ಹಾಕ್ತೇವಿ ಅಜ್ಜಿ ಮೈ ಅಂತ.
ಎಸ್, ಇದಾಗಿತ್ತು ನನ್ನ ಇವತ್ತಿನ ಬಾಗಿಣದ vlog. Thank you so much for watching with lots of love. Don't forget to subscribe the channel and click a bell button for more videos. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all.